ನಮಸ್ಕಾರ, AVANI Designs and Creationsಗೆ ಸ್ವಾಗತ. ನಾವು ಹಾಕಿ ಬಿಟ್ಟಿರುವ ಓಲ್ಡ್ ಶರ್ಟಿಂದ, ಯಾರಿಗೂ ಕೊಡೋಕೆ ಬರದೇ ಇರುವ ಶರ್ಟಿಂದ ನಾವಿವತ್ತು ಸೂಪರಾದ ಒಂದು ಐಟಮನ್ನು ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ನೀವು ಫಾಲೋ ಮಾಡ್ತಾ ಇಲ್ಲ ಅಂತಾದರೆ ಪ್ಲೀಸ್ ಫಾಲೋ ಮಾಡಿ. ಹಾಗೆ ನಮ್ಮ ಅವನಿ ಹಾಬೀಸ್ ಹಾಗೆ ಮಾರಂಗೋಲಿ ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾವೀಗ ಹಳೆ ಶರ್ಟು, ಬಟ್ ಈ ಶರ್ಟನ್ನು ನಮಗೆ ಎಸೆಯೋಕ್ಕೆ ಮನಸ್ಸಿರೋದಿಲ್ಲ, ಬೇರೆಯವ್ರಿಗೆ ಕೊಡಲಿಕ್ಕೆ ಬರೋದಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಇರುತ್ತೆ. ನೋಡಿ, ಕಾಲರೆಲ್ಲ ಡಲ್ ಆಗಿರುತ್ತೆ, ಇಲ್ಲ ಇಲ್ಲೇ ಎಲ್ಲ ಹಾಳಾಗಿರುತ್ತೆ. ಅಂಥ ಶರ್ಟ್ ಇದ್ದರೆ ನೀವು ಈ ರೀತಿಯಾಗಿ ಮಾಡ್ಕೊಬೋದು. ಏನು ಮಾಡಬೇಕಪ್ಪ ಅಂದರೆ, ಫಸ್ಟ್ ನಾವೇನು ಮಾಡೋಣ, ಈ ಸ್ಲೀವ್ ಏನಿದೆಯಲ್ಲ ಆ ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನಿಮಗೆ ಒಂದು ಐಡಿಯಾ ಬಂದಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಹೌದು ಫ್ರೆಂಡ್ಸ್, ನಾನು ಸ್ಟೋರೇಜ್ಗೆ ಬರುವಂತಹ, ಈಗ ವಾರ್ಡ್ರೋಬಲ್ಲಿ ನಿಮ್ಮ ಬಟ್ಟೆ ಇಡಲಿಕ್ಕೆ ಸಾಕಾಗ್ತಾ ಇರೋದಿಲ್ಲ ಅಂಥ ಟೈಮಲ್ಲಿ ನಾವು ಸ್ಟೋರೇಜ್ ಆಗಿ ಯೂಸ್ ಮಾಡುವಂತಹ ಒಂದು ಐಟಮನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಮಗೆ ಇದ್ರ ಒಳಗಡೆ ಐರನ್ ಬಟ್ಟೆ ಆಗಲಿ, ಕೊನೆಗೆ ಇಲ್ಲ ನಮ್ಮ ಡೈಲಿ ವೇರ್ ಬಟ್ಟೆ ಆಗಲಿ, ಅದನ್ನೆಲ್ಲ ಚೆನ್ನಾಗಿ ಇಡ್ಬೋದು. ಇಲ್ಲ ನಾವು ರೇರಾಗಿ ಯೂಸ್ ಮಾಡುವಂಥದ್ದು ವಾರ್ಡ್ರೋಬಲ್ಲಿ ಹ್ಯಾಂಗರಲ್ಲಿ ನೇತಾಕ್ತಿರ್ತೀವಲ್ಲ ಅಂಥ ಬಟ್ಟೆಯನ್ನು ಕೂಡ ಇದರಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಈಗ ಎರಡು ಕಡೆಯೂ ಸ್ಲೀವ್ ಕಟ್ ಮಾಡ್ಕೊಂಡು ಆಯಿತು. ಈಗ ಇಲ್ಲಿ ಏನು ಮಾಡಬೇಕು, ನಾನು ಸುಮ್ಮನೆ ಹಾಗೆ ಮೂಟೆಯಲ್ಲಿ ತುರುಕಿ ಇಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಅದು ಶ್ರಿಂಕ್ ಆಗಿ ಇದೆ, ಅದೇನು ತೊಂದರೆ ಏನಿಲ್ಲ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಮೂರು ಇಂಚಿನಷ್ಟು ಕಾಣಿಸ್ತಾ ಇದೆಯಲ್ಲ, ಮೂರು ಇಂಚಿನಷ್ಟು ಉದ್ದ ಉದ್ದಕ್ಕೆ ಒಂದು ಮಾರ್ಕ್ ಮಾ ಹೀಗೆ ಅಗಲಕ್ಕೆ ಕೆಳಗಡೆ ಮೂರು ಇಂಚು ಉದ್ದ, ಹಾಗೆ ಮೂರು ಇಂಚ್ ಅಗಲಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಬೇಕು. ಹೀಗೆ ಹೀಗೆ ಮಾಡಿ ಇದನ್ನು ಕಟ್ ಮಾಡಿ ತೆಕ್ಕೊಬಿಡಬೇಕು. ಇದು ನಮಗೆ ವೇಸ್ಟು. ಈಗ ಈ ಕಡೆನೂ ಅಷ್ಟೇ, ಈ ಕಡೆನೂ ಅದೇ ರೀತಿಯಾಗಿ ಮೂರಿಂಚು ಉದ್ದ ಮೂರಿಂಚು ಅಗಲಕ್ಕೆ ನಾವು ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೋಬೇಕು.
ನಾವಿಲ್ಲ ಇದನ್ನು ಜಾಸ್ತಿ ಬೇಕಾದರೂ ಕೂಡ ಮಾಡ್ಕೊಬೋದು. ನಾನು ಮೂರು ಇಂಚ್ ಸಾಕು ಅಂದ್ಕೊಂಡು ಮೂರು ಇಂಚ್ ಮಾಡ್ತಾಯಿದ್ದೀನಿ. ಒಂಚೂರು ಹೆಚ್ಚು ಕಡಿಮೆ ನಾಲ್ಕು ಇಂಚ್ ಬೇಕಾದ್ರೂ ಇಟ್ಕೊಬೋದು, ಸ್ವಲ್ಪ ಅಗಲಕ್ಕೆ ಚೆನ್ನಾಗೆ ಬರುತ್ತೆ. ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಇಲ್ಲಿ ಸ್ಲೀವ್ ಜಾಗ ಇದೆಯಲ್ಲ, ಫಸ್ಟು ನಾವು ಶರ್ಟನ್ನು ಉಲ್ಟಾ ಪಲ್ಟಾ ಮಾಡ್ಕೊಂಬಿಡೋಣ. ಹೀಗೆ ಅಷ್ಟು ಗುಂಡಿಯನ್ನು ಬಿಚ್ಕೊಂಡು ಉಲ್ಟಾ ಪಲ್ಟಾ ಮಾಡ್ಕೊಳ್ಳಿ. ಇಲ್ಲ ನೀವು ಗುಂಡಿ ಹಾಕ್ಕೊಂಡು ಬೇಕಾದರೂ ಏನು ಉಲ್ಟಾ ಪಲ್ಟಾ ಮಾಡಿಕೊಂಡ್ರೆ ಸ್ಟಿಚ್ ಮಾಡಲಿಕ್ಕೆ ಏನು ಪ್ರಾಬ್ಲಮ್ ಏನು ಇಲ್ಲ. ಹೀಗೆ ಮಾಡ್ಕೋತೀರಲ್ಲ, ಹೀಗೆ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವು ಸ್ಲೀವನ್ನು ಕಟ್ ಮಾಡಿದ್ವಲ್ಲ, ಅದೇ ಜಾಗಕ್ಕೆ ಪೂರ್ತಿಯಾಗಿ ಕ್ಲೋಸ್ ಮಾಡಿಬಿಡಬೇಕು. ಆ ಕಡೆ ಈ ಕಡೆ ಎರಡೂ ಕಡೆಯೂ ಕೂಡ ಈ ರೀತಿಯಾಗಿ ಕ್ಲೋಸ್ ಮಾಡಿ, ಅಂದರೆ ಒಂದು ಸ್ಟಿಚ್ಚನ್ನು ಮಾಡಬೇಕು. ಮಾಡಿಕೊಂಡು ತೊಗೊಂಡು ಬರ್ತೀನಿ. ನಾರ್ಮಲ್ ಸ್ಟಿಚ್ಚು, ಅದಕ್ಕಾಗೇನು ಸ್ಟಿಚ್ ಮಾಡೋದು ತೋರಿಸ್ತಿಲ್ಲ. ಆಮೇಲೆ ಕೆಳಗಡೆ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈಗ ಎರಡು ಕಡೆಯೂ ಕೂಡ ಕ್ಲೋಸ್ ಆಗಿದೆ, ಸ್ಲೀವಿನ ಜಾಗ ಪೂರ್ತಿಯಾಗಿ ಕ್ಲೋಸ್ ಆಗಿದೆ. ಈಗ ಒಂದು ಕೆಲಸ ಮಾಡೋಣ, ಸ್ವಲ್ಪ ಗುಂಡಿಯನ್ನು ಲಾಸ್ಟ್ ಗುಂಡಿ ಏನಿರುತ್ತಲ್ಲ ಅದನ್ನು ಹಾಕ್ಕೊಂಬಿಡೋಣ. ಅಂದರೆ ನಮಗೆ ನೆಕ್ಸ್ಟ್ ಸ್ಟಿಚ್ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ ಅಂತ ಅಷ್ಟೇ. ಈಗ ಏನು ಮಾಡಬೇಕು ಅಂದರೆ, ಹೀಗೆ ಇಟ್ಕೊಂಡು ಈ ನಾವಿಲ್ಲಿ ಕಟ್ ಮಾಡಿದ್ವಲ್ಲ ಅದರ ಸುದ್ದಿಗೆ ಹೋಗೋದು ಬೇಡ. ಹೀಗೆ ಇಟ್ಕೊಂಡು ಹೀಗೆ ಉದ್ದಕ್ಕೂ ಕೂಡ ಒಂದು ಸ್ಟಿಚ್ಚನ್ನು ಹಾಕಬೇಕು. ಇದನ್ನು ನಾವು ಹೇಗೆ ಗುಂಡಿ ಹಾಕಿದಾಗ ಹೇಗೆ ಒಂದರ ಮೇಲೆ ಒಂದು ಬರುತ್ತಲ್ಲ ಅದೇ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಹೀಗೆ ಉದ್ದಕ್ಕೂ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ ನೋಡಿ. ಹೀಗೆ ಪೂರ್ತಿ ಉದ್ದಕ್ಕೂ ಕೂಡ ಸ್ಟಿಚ್ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಈ ರೀತಿ ಮಾಡಿಕೊಂಡು ಇಲ್ಲಿ ಹೀಗೆ ಒಂದು ಸ್ಟಿಚ್ಚನ್ನು, ಮತ್ತು ಈ ಕಡೆಯೂ ಅಷ್ಟೇ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ಎಲ್ಲಿ ಅಂತ ಗೊತ್ತಾ, ನಾವಿಲ್ಲಿ ಕಟ್ ಮಾಡಿರ್ತೀವಲ್ಲ ಅಲ್ಲಿ ಹೀಗೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಬರ್ತೀನಿ ನೋಡಿ. ಈಗ ಎರಡೂ ಕಡೆಯೂ ಕೂಡ ನಾವು ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಇದನ್ನು ಉಲ್ಟ ಪಲ್ಟ ಮಾಡೋಣ ನೋಡಿ. ನಮಗೆ ಇಷ್ಟು ಅಗಲಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ನಮಗಿದು ಒಂದು ಏಳುವರೆ ಇಂಚಷ್ಟು ಇದೆ.
ಅಂದರೆ ನಾವು ಹೀಗೆ ಕ್ರಾಸ್ ಹೊಲಿಯೋದ್ರಿಂದ ಸ್ವಲ್ಪ ಅದು ಜಾಸ್ತಿ ಬರುತ್ತೆ. ನಾವೀಗ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನಾನೊಂದು ಹ್ಯಾಂಗರನ್ನು ತಗೋತಾ ಇದ್ದೀನಿ, ನಾರ್ಮಲ್ ಹ್ಯಾಂಗರು. ಈಗ ಅದನ್ನು ಜಸ್ಟು ಹೀಗೆ ಮಾಡಬೇಕು. ಅಂದರೆ ನಾವು ಇಲ್ಲಿ ಇದನ್ನು ಮಾಡಿರ್ತೀವಲ್ಲ, ಹೊಲಿದಿರ್ತೀವಲ್ಲ, ಅಲ್ಲಿ ಬರೋ ರೀತಿಯಲ್ಲಿ ಇಟ್ಕೋಬೇಕು. ಅಂದರೆ ಅದು ನಮಗೆ ಎಲ್ಲೂ ಅಂದರೆ ಈ ಕಡೆ ಇದಾಗಬಾರ್ದು, ಆ ರೀತಿಯಾಗಿ ಹೀಗೆ ಇಟ್ಕೋಬೇಕು. ಫಸ್ಟ್ ಗುಂಡಿಯನ್ನು ಕ್ಲೋಸ್ ಮಾಡಿ ಬಿಡಬೇಕು. ಆವಾಗ ಅದು ನಮಗೆ ಬಿಚ್ಚೋದಿಲ್ಲ. ಕರೆಕ್ಟಾಗಿ ಆ ಸ್ಲೀವಿಗೆ ಕೂರೋ ರೀತಿಯಲ್ಲಿ ಮಾಡಿಕೊಂಡ್ರೆ ಆಗುತ್ತೆ. ಆಮೇಲೆ ಇಲ್ಲಿ ಏನು ಮಾಡಬೇಕಪ್ಪ ಕೆಳಗಡೆ ಅಂತಂದರೆ, ಯಾವುದಾದ್ರೂ ರೊಟ್ಟು ಬಾಕ್ಸು ಇರುತ್ತಲ್ಲ ಈ ರೀತಿದು, ಯಾವುದಾದ್ರೂ ಕೂಡ, ಅಂದರೆ ನಿಮ್ಮ ಹತ್ರ ಈಗ ಯಾವುದು ಆನ್ಲೈನಲ್ಲಿ ಏನಾದ್ರು ಆರ್ಡ್ರ್ ಮಾಡಿ ತರಿಸಿರ್ತೀರ, ಅಂಥದನ್ನು ನಾವು ಬಾಕ್ಸ್ ಎಲ್ಲ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಈ ರೀತಿಯಾಗಿ ಕರೆಕ್ಟಾಗಿ ಬರೋ ರೀತಿಯಲ್ಲಿ ಹಾಕ್ಕೋಬೇಕು. ಕರೆಕ್ಟಾಗಿ ಅಳತೆ ನೋಡಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ಹೀಗೆ ಕರೆಕ್ಟಾಗಿ ಕೂರಿಸ್ಕೊಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಒಳಗಡೆ ಎಷ್ಟು ಜಾಗ ಇದೆ ಅಂತ ನೋಡಿ. ಇಲ್ಲಿ ಒಳಗಡೆ ನಮ್ಮ ಸುಮಾರು ಬಟ್ಟೆಗಳು ಹಿಡಿಸುತ್ತೆ. ನಾನು ನಿಮಗೆ ಇದನ್ನೆಲ್ಲಾದರೂ ಹಾಕಿ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡ್ಕೊಬೋದು ಅಂತ. ನೋಡಿ, ನಾನಿಲ್ಲೊಂದು ಚೇರಿಗೆ ಜಸ್ಟ್ ಹಾಕಿದ್ದೀನಿ. ಇಲ್ಲಿ ಒಳಗಡೆ ಎಷ್ಟು ಸ್ಪೇಸ್ ಇದೆ, ನಮ್ಮ ವಾರ್ಡ್ರೋಬಲ್ಲಿ ಇಟ್ಕೊಂಡ್ರೂ ಕೂಡ ಚೆನ್ನಾಗಿ ಆಗತ್ತೆ. ಹ್ಯಾಂಗರನ್ನು ಈ ರೀತಿಯಾಗಿ ಸಿಕ್ಸ್ಕೋಬೇಕು. ನಾವು ಬಟ್ಟೆಯನ್ನು ಹಾಕಿ ಆದಮೇಲೆ ಇಲ್ಲಿ ಎಲ್ಲ ಗುಂಡಿಯನ್ನು ಕೂಡ ಹಾಕಿ ಇಟ್ಬಿಟ್ರೆ ಆಯಿತು. ಎಷ್ಟು ಐಟಮ್ಗಳು ಇದ್ರ ಒಳಗಡೆನೆ ಹೋಗ್ಬಿಡುತ್ತೆ. ನಮ್ಮ ಐರನ್ ಆದ ಶರ್ಟ್ ಕೂಡ ಇದರಲ್ಲಿ ಚೆನ್ನಾಗೇ ಕೂರುತ್ತೆ. ಏನಕ್ಕೆ ಅಂದರೆ ಪೂರ್ತಿ ನಾವು ಹೇಗೂ ಫೋಲ್ಡ್ ಮಾಡಿರ್ತೀವಲ್ಲ, ಅದಕ್ಕಾಗಿ ಚೆನ್ನಾಗಿ ಕೂರುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಳೆ ಶರ್ಟಲ್ಲೂ ಕೂಡ ಎಷ್ಟು ಚೆನ್ನಾಗಿ ಮಾಡ್ಕೊಬೋದು ಅಂತ ನೋಡಿದ್ರಿ ಅಲ್ವಾ? ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.